ಒಂದಲ್ಲ ಎರಡಲ್ಲ ಸರ್, 13 ಎಕರೆ ಮಾಡಿರುವಂತ ಪ್ರಾಜೆಕ್ಟ್ ಸರ್ ಇದು.
ಸರ್ ಇಲ್ಲಿ ಕೇಳಿ ಸರ್, ಒಂದಲ್ಲ ಎರಡಲ್ಲ ಸರ್, 243 ಸೈಟ್ ಇರುವಂತ ಲೇಔಟ್ ಸರ್ ಇದು.
ಒಂದಲ್ಲ ಎರಡಲ್ಲ ಐವತ್ತಲ್ಲ ನೂರಲ್ಲ 243.
ಹೌದು ಸರ್. ನೀವು ತಕೊಂತ ಇರೋದು Gauribidanur town planning authority CMC khata.
ಅಮುಕು ಡುಮುಕು ಅಮಾಲ್ ಡಮಾಲ್ 1500 ರೂಪಾಯಿ ಕೊಡ್ತಾ ಇದೀನಿ ಸರ್.
CMC ಖಾತಾ ಬರುತ್ತೆ, ಮತ್ತೆ ಗೌರಿಬಿದನೂರು ಟೌನ್ ಪ್ಲಾನಿಂಗ್ ಬರೋದ್ರಿಂದ ನಿಮ್ಗೆ 1500 ರುಪೀಸ್ ಇದೆ ಸರ್.
ಮೇಡಮ್
ನಿಮ್ ಚಾನಲ್ ನೋಡ್ಕೊಂಡ್ ಬರೋದ್ರಿಂದ ನಿಮ್ಗೆ 1 ಲ್ಯಾಕ್ ಡಿಸ್ಕೌಂಟ್ ಇರುತ್ತೆ ಸರ್.
1 ಲಕ್ಷ?
ಹೌದು.
ಪಕ್ಕನಾ?
ಪಕ್ಕಾ ಸರ್.
ಶೋರ್?
ಹೌದು ಸರ್.
ನೆಕ್ಸ್ಟ್ ನಿಮಗೆ ಬೆಂಗಳೂರು ಬಿಟ್ರೆ ನೆಕ್ಸ್ಟ್ ಇರೋದೇ ಗೌರಿಬಿದನೂರು. ಸೊ ನಿಮ್ ನಿಯರೆಸ್ಟ್ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಮತ್ತೆ ದೊಡ್ಡಬಳ್ಳಾಪುರ ಆಗಿರ್ಬೋದು, ಪ್ಲಸ್ ನಿಯರೆಸ್ಟೇ ಇದೆ. ಸೊ ಹಂಗಾಗಿ ನಮ್ಮ ಥಾಟ್ ಏನ್ರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂದ್ರೆ ಸರ್ ಗೌರಿಬಿದನೂರು ಇಷ್ಟು ಬೆಸ್ಟ್. ಒಂದು 240 ಸೈಟ್ ಇದೆ ಸರ್. ಆಲ್ರೆಡಿ ಒಂದು 90 ಸೈಟ್ಸ್ ಕ್ಲೋಸ್ ಆಗಿದೆ, ಇನ್ನು ಇರೋದು 150 ಸೈಟ್ಸ್.
30 ಫೀಟ್ CC road ಬರುತ್ತೆ ನಿಮ್ಗೆ. ಎಲೆಕ್ಟ್ರಿಸಿಟಿ ನೋಡ್ತಾ ಇರ್ಬೋದು ಸರ್, ಆಲ್ರೆಡಿ ಆಗಿದೆ.
Okay.
Individual water connection, underground sewage ಎಲ್ಲ ಆಗಿದೆ ಸರ್. 2 ಬೋರ್ ಬರುತ್ತೆ ನಿಮ್ಗೆ. ಮತ್ತೆ ಓವರ್ ಟ್ಯಾಂಕ್ ನೋಡ್ತಾ ಇರ್ಬೋದು ಸರ್.
ಎಷ್ಟು ಲೀಟರ್ ಕೆಪಾಸಿಟಿ 1 ಲಕ್ಷ ಕೆಪಾಸಿಟಿ ಇರ್ತಕ್ಕಂಥ ಓವರ್ ಹೆಡ್ ಟ್ಯಾಂಕ್ ಕೊಡ್ತಾ ಇದ್ದೀರಾ.
ಸರ್? 1 ಲ್ಯಾಕ್. ಹೌದು ಸರ್.
ಎಂಟ್ರೆನ್ಸ್ ಅಲ್ಲಿ ಆರ್ಚ್ ಕೂಡ ಕೊಟ್ಟಿದ್ದೀರಾ ಸ್ಕಂದ ಅಂತ ಹೇಳ್ಬಿಟ್ಟು.
ಹಾ ಸರ್.
ಸುತ್ತ ಗೇಟೆಡ್ ಕಮ್ಯುನಿಟಿ ಮಾಡ್ಬೇಕಾ ಇನ್ನು?
ಸರ್ ಇಲ್ಲ ಸರ್, ಎಕ್ಸ್ಟೆಂಡ್ ಮಾಡ್ತಾ ಇದೀವಿ ಲೇಔಟ್. ಇನ್ನ 40 ಎಕರ್ಸ್ ಎಕ್ಸ್ಟೆಂಡ್ ಆಗುತ್ತೆ ನಿಮ್ಗೆ.
ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಲ್ಲಿ ಎಲ್ಲಾ ಕಡೆ ಸೈಟ್ ನೋಡಿದ್ರಿ, ಎಲ್ಲಾ ಭಾಗಗಳಲ್ಲೂ ಕೂಡ ನೋಡಿದ್ರಿ. ಆಲ್ರೆಡಿ ಸುಮಾರು ತಿಂಗಳುಗಳ ಹಿಂದೆ ಇದೇ ಗೌರಿಬಿದ್ನೂರ್ ಹತ್ರನೇ ಸೈಟ್ಗಳನ್ನ ತೋರಿಸಿದ್ದೆ. ಅಲ್ಲಿ ಯಾರ್ಯಾರೆಲ್ಲ ತಗೊಂಡಿದ್ದೀರೋ ಅದನ್ನು ಬಿಟ್ಟು ಹೊರತಾಗಿ ಒಂದು ಹೊಸ ಲೇಔಟಿಗೆ ಬಂದಿದ್ದೀನಿ. ಅದೇ ಸ್ಕಂದ ಫೇಸ್ 2 ಅಂತೇಳಿ. ಆಲ್ರೆಡಿ ಫೇಸ್ 1 ಅಲ್ಲಿ ಸ್ವಲ್ಪ ಸೈಟ್ಗಳು ಆಲ್ರೆಡಿ ಒಂದಿಷ್ಟು ಸೋಲ್ಡ್ ಆಗಿದೆ. ಈಗ ಫೇಸ್ 2 ಅಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ಫ್ರೆಶ್ ಆಗಿ ಸೈಟ್ಗಳು ಇರ್ತಕ್ಕಂಥದ್ದು. ಈಗ ತಾನೇ ಪೂಜೆ ಮುಗಿಸಿ ಬೆಂಗಳೂರಿಂದ ಕೂಡ ಸುಮಾರು ಕಸ್ಟಮರ್ಸ್ ಕೂಡ ಆಲ್ರೆಡಿ ಬಂದಿದ್ದಾರೆ. ಮತ್ತೆ ಇಲ್ಲಿ ಏನ್ ಲೋಕಲ್ಸ್ ಇದಾರೋ ಅವರೆಲ್ಲರೂ ಕೂಡ ಇಲ್ಲಿ ಬಂದು ಈ ಪೂಜೆಯಲ್ಲಿ ಭಾಗವಹಿಸಿ ಇಲ್ಲೇ ಸೈಟ್ಗಳನ್ನ ಬುಕ್ ಮಾಡ್ಕೋತಾ ಇದ್ದಾರೆ. ಸೊ ಇಲ್ಲೇ ಯಾಕೆ ತಗೋಬೇಕು, ಬೆಂಗಳೂರಲ್ಲಿ ಯಾಕೆ ತಗೋಬಾರ್ದು ಅನ್ನೋದಕ್ಕಿಂತ ಇಲ್ಲಿ ಯಾರ್ಯಾರೆಲ್ಲ ಬೇಕು ಅಂತ ಹುಡುಕ್ತಾ ಇದ್ರು ಅಂಥವ್ರಿಗಾಗಿನೇ ಈ ಲೇಔಟ್ ಅಲ್ಲಿ ಸೈಟ್ಗಳನ್ನ ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ, ಏನ್ ರೇಟಿಗೆ ಕೊಡ್ತಾರೆ, ಅಡ್ವಾನ್ಸ್ ಬುಕಿಂಗ್ ಏನು, ಸುತ್ತಮುತ್ತ ಡೆವಲಪ್ಮೆಂಟ್ ಏನು, ಏನೆಲ್ಲ ಅಮ್ಯುನಿಟೀಸ್ ಕೊಡ್ತಾ ಇದ್ದಾರೆ, ಪ್ರತಿಯೊಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತಾರೆ ನಮ್ಗೆ ರವಿ ಅವರು. ಈಗ ನಮ್ ಜೊತೆ ಜಾಯಿನ್ ಆಗಿ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಹೇಗಿದ್ರಿ ಸರ್?
ಚೆನ್ನಾಗಿದೆ ಸರ್, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್. ಬೆಂಗಳೂರೆಲ್ಲ ಲೇಔಟ್ಗಳು ಸೈಟ್ಗಳನ್ನ ತೋರಿಸಿದ್ರಿ, ಸಡನ್ ಆಗಿ ಬಂದ್ರಿ ಗೌರಿಬಿದ್ನೂರ್ಗೆ.
ಹಾ ಸರ್. ಹಾ ಸರ್.
ಏನ್ ಗೌರಿಬಿದ್ನೂರ್ಗೆ ಬಂದ್ರು, ಏನ್ ಉದ್ದೇಶ ಇಟ್ಕೊಂಡು ಮಾಡಿದೀರಾ ಇಲ್ಲಿ ಲೇಔಟ್?
ಸರ್ ಬೆಂಗಳೂರಲ್ಲಿ ಆಲ್ಮೋಸ್ಟ್ ನಮ್ದು ಸುಮಾರು ಪ್ರಾಪರ್ಟಿಗಳು ಮಾಡಿದೀವಿ. ಸೊ ಏನಂದ್ರೆ ಎಲ್ಲ ಕಸ್ಟಮರ್ಸ್ ಬಂದು ನಿಮ್ದು ಇನ್ವೆಸ್ಟ್ಮೆಂಟ್ ಪರ್ಪಸ್ ಬೇರೆ ಎಲ್ಲೂ ಮಾಡ್ತಾ ಇಲ್ವಾ ಅಂತ ಕೇಳಿರೋರು ಕೇಳ್ತಾರೆ. ಸೊ ಹಂಗಾಗಿ ನಾವೇನಂದ್ರೆ ಈಗ ಗೌರಿಬಿದನೂರು ನೆಕ್ಸ್ಟ್ ನಿಮ್ಗೆ ಬೆಂಗಳೂರು ಬಿಟ್ರೆ ನೆಕ್ಸ್ಟ್ ಇರೋದೇ ಗೌರಿಬಿದನೂರು. ಸೊ ನಿಮ್ ನಿಯರೆಸ್ಟ್ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಮತ್ತೆ ದೊಡ್ಡಬಳ್ಳಾಪುರ ಆಗಿರ್ಬೋದು, ಪ್ಲಸ್ ನಿಯರೆಸ್ಟೇ ಇದೆ. ಸೊ ಹಂಗಾಗಿ ನಮ್ಮ ಥಾಟ್ ಏನ್ರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂದ್ರೆ ಸರ್ ಗೌರಿಬಿದನೂರು ಇಷ್ಟು ಬೆಸ್ಟ್, ಬೆಂಗಳೂರು ನಿಯರ್ ಇರುವಂತ ಒಂದು ಲೊಕೇಶನ್. ಸೊ ಹಂಗಾಗಿ ನಾವು ಈಗ ಒಂದು ಏನು ಗೌರಿಬಿದನೂರು ಪ್ರಾಪರ್ಟಿನ ಸೊ ಒಂದು ಆರಿಸ್ಕೊಂಡಿದ್ದೀವಿ.
ಅಂದ್ರೆ ಮನೆ ಕಟ್ಟಕ್ಕೆ ಯೋಗ್ಯ ಇಲ್ವಾ ಇದು?
100% ಯಾಕೆ ಸರ್ ಇಲ್ಲ?
ಮತ್ತೆ ಮೇನ್ ಇನ್ವೆಸ್ಟ್ಮೆಂಟ್ ಹೇಳ್ತಿದ್ದೀರಲ್ಲ ಅದಕ್ಕೆ.
ಯಾಕೆ ನೀವೇ ನೋಡ್ತಾ ಇದ್ರಲ್ಲ, ಯಾಕೆ ಸರ್ ಇಲ್ಲ? ಸರ್, ಇನ್ವೆಸ್ಟ್ಮೆಂಟ್ ಅಂದ್ರೆ ಮನೆನೂ ಕಟ್ಬೋದು. ಸೊ ಕೆಲವ್ರು ಥಿಂಕಿಂಗ್ ಹಿಂಗೆ ಅಂದ್ರೆ ಕಮ್ಮಿ ಬಜೆಟ್ ಅಲ್ಲಿ ಲೀಗಲ್ ಎಲ್ಲ ಕ್ಲಿಯರ್ ಆಗಿರುವಂತದ್ದು ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಸೊ ಬೆಂಗಳೂರಲ್ಲಿ ನಿಮಗೆ ಮಿನಿಮಮ್ 3,500ರಿಂದ 4,000 ರೂಪಾಯಿಗೆ ಕ್ಲಿಯರ್ ಡಾಕ್ಯುಮೆಂಟ್ಸ್ ಆಗಿರೋದು, ಈ ತರ ಡೆವಲಪ್ಮೆಂಟ್ ಆಗಿರೋದು ಎಲ್ಲೂ ಸಿಗಲ್ಲ. ಸೊ ಹಂಗಾಗಿ ಸ್ವಲ್ಪ ಗೌರಿಬಿದನೂರು ಅಂತಂದ್ರೆ ನಿಮಗೆ ನಿಯರೆಸ್ಟ್ ಬೆಂಗಳೂರಿಗೂ ಇದೆ. ಸೊ ಈ ಬಜೆಟ್ ಅಲ್ಲಿ, ಕಮ್ಮಿ ಬಜೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ ಮನೆನೂ ಕಟ್ಕೊಂಡಿರ್ಬೋದು. ಸೊ ಇನ್ವೆಸ್ಟ್ಮೆಂಟ್ ನೋಡ್ತೀನಿ ಅಂತ ಹೋದ್ರೆ ಸೊ ನಿಮಗೆ ಗೌರಿಬಿದನೂರು ಬೆಟರ್.
ಅಲ್ವಾ? ಆಲ್ರೆಡಿ ಸುಮಾರು ಜನ ಬಂದ್ರು, ಕಾರಲ್ಲಿ ಕೂಡ ಪೂಜೆ ಕೂಡ ತುಂಬಾ ಚೆನ್ನಾಗಿ ನೆರವೇರಿತು.
ಹೌದು.
ಸೊ ನಾವು ಕೂಡ ಪಾಲ್ಗೊಂಡಿದ್ವಿ. ಎಲ್ಲ ಆಯ್ತು, ಆಲ್ರೆಡಿ ಬುಕ್ಕಿಂಗ್ಸ್ ಕೂಡ ತಗೊಂತಾ ಇದ್ದೀರಾ. ಸೊ ಎಲ್ಲ ಹೇಗಾಯ್ತು ಸರ್ ಇಲ್ಲಿ?
ಸರ್, ಎಲ್ಲ ಚೆನ್ನಾಗಾಯ್ತು. ಕಸ್ಟಮರ್ಸ್ ಬರ್ತಾ ಇದಾರೆ ಬೆಂಗಳೂರಿಂದ. ಸೊ ಬಂದೆಲ್ಲ ಬುಕಿಂಗ್ಸ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಸೊ ಇವಾಗ ಏನಂತಂದ್ರೆ ನಮ್ದು ಇರೋದಂಥದ್ದು ಒಂದು 240 ಸೈಟ್ ಇದೆ ಸರ್. ಆಲ್ರೆಡಿ ಒಂದು 90 ಸೈಟ್ಸ್ ಕ್ಲೋಸ್ ಆಗಿದೆ, ಇನ್ನು ಇರೋದು 150 ಸೈಟ್ಸ್. ಸೊ ಇದ್ರ ಡೀಟೇಲ್ಸ್ ಎಲ್ಲ ಬೇಕಾದ್ರೆ ನಮ್ಮ ಇವ್ರು ಇದಾರೆ, ಸೊ ಅವ್ರು ಹೇಳ್ತಾರೆ.
ಸರ್, ನೀವ್ ಹೇಳಲ್ವಾ ಈಗ?
ಸೊ ನಾನಿಲ್ಲ, ನಮ್ಮ ಇವ್ರು ಇದಾರೆ, ನಮ್ಮ ಮೇಘನಾ ಅಂತ ಇದಾರೆ ನಮ್ಮ ಕೊಲೀಗು, ಸೊ ಅವ್ರು ಹೇಳ್ತಾರೆ.
ಅವ್ರ ಹತ್ರ ತಿಳ್ಕೊಬೋದಾ?
ಅವ್ರ ಹತ್ರ ತಿಳ್ಕೊಬೋದು.
Okay sir, thank you so much.
Okay.
Complete details ಮೇಘನ್ ಅವರು ತಿಳಿಸ್ಕೊಡ್ತಾರೆ. ಈಗ ಎಷ್ಟು ಸೈಟ್ಸ್ ಇದಾವೆ, ಇನ್ನು ಏನೇನು ಡೆವಲಪ್ಮೆಂಟ್ಸ್ ಏನೋ ಪ್ರತಿಯೊಂದು ಡೀಟೇಲ್ಸ್ ಮೇಘನ್ ಅವ್ರ ಕಡೆಯಿಂದಾನೆ ತಿಳ್ಕೊಳ್ಳೋಣ. ನಿಮ್ಗೊಂದ್ಸರಿ thank you so much.
Okay
ಬಂದಿರೋ ನೆಗೋಷಿಯಬಲ್, ನೀವು ಮಾತಾಡ್ತೀರೋ ಅವ್ರು ಮಾತಾಡ್ತೀರೋ ಗೊತ್ತಿಲ್ಲ.
ಖಂಡಿತ ಸರ್, ಖಂಡಿತ ನಿಮ್ ಕಡೆಯಿಂದ ಬಂದ್ರೆ, ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಖಂಡಿತವಾಗ್ಲೂ ಒಳ್ಳೆ Best Okay.
ಓಕೆನಾ ಸರ್? ಹೌದಾ? Thank you, thank you so much. Madam ನಮಸ್ತೆ.
ನಮಸ್ತೆ ಸರ್.
ಹೇಗಿದ್ದೀರಾ ಮೇಡಮ್?
ಆರಾಮ್ ಸರ್, ನೀವು?
ನಾನು ಸೂಪರ್ ಆಗಿದ್ದೀನಿ.
ಹಾಂ ಸರ್.
ಒಂದ್ ಸ್ವಲ್ಪ ದಿನಗಳ ಹಿಂದೆ ಇವ್ರ ಜೊತೆಗೆ ವಿಡಿಯೋ ಮಾಡಿದ್ದೆ ಬೆಂಗಳೂರಲ್ಲಿ. ಅದಾದ ನಂತರ ಡೈರೆಕ್ಟ್ ಆಗಿ ಗೌರಿಬಿದ್ನೂರಿಗೆ ಬಂದಿದ್ದೀವಿ. ಇಲ್ಲಿ ಲೇಔಟ್ ಅಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ಮೇಡಮ್, ಆಗ್ಲೇ ರವಿ ಸರ್ ಹೇಳ್ತಾ ಇದ್ರು, ನಿಮ್ಮ ಉದ್ದೇಶ ಏನೇ ಅಂದ್ರೆ ಈಗ ತುಂಬಾ ಜನ ಕೇಳ್ತಾ ಇದ್ರು ನಮ್ಗೆ ಇನ್ವೆಸ್ಟ್ಮೆಂಟ್ ಪರ್ಪಸೇ ತೋರಿಸಿ ಅಂತ ಹೇಳ್ಬಿಟ್ಟು, ಆ ಒಂದು ಫೀಡ್ಬ್ಯಾಕ್ ತಗೊಂಬಂದು ಇನ್ವೆಸ್ಟ್ಮೆಂಟ್ ಪರ್ಪಸೇ ನಾವು ಮಾಡಿದೀವಿ ಸರ್ ಅಂತಂದು ಇಲ್ಲಿ ಹೇಳಿದ್ರು.
ಹಾಂ ಸರ್. ಹೌದು ಸರ್.
ಸತ್ಯನಾ?
ಹೌದು ಸರ್.
ಇನ್ವೆಸ್ಟ್ಮೆಂಟ್ ಪರ್ಪಸೇ ಅಲ್ವಾ?
ಹೌದು ಸರ್. ಹೌದು ಸರ್.
ಓಕೆ, ಜಾಸ್ತಿ ತಡ ಮಾಡೋದು ಬೇಡ, ಅವರು ವಿಡಿಯೋ ನೋಡೋದಕ್ಕೆ ಲ್ಯಾಗ್ ಆಗೋದು ಬೇಡ.
ಓಕೆ ಸರ್.
ಇದ್ರ ಬಗ್ಗೆ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಬೋಣ. ಎಷ್ಟು ಸೈಟ್ಸ್ ಇದೆ ಮೇಡಮ್ ಟೋಟಲ್?
ಸರ್, ಇದು 13 ಎಕರೆಯಲ್ಲಿ ಮಾಡಿರೋದು.
13 ಎಕರೆ.
ಹೌದು ಸರ್.
ಓಕೆ.
ಟೋಟಲ್ ನಿಮಗೆ 243 ಸೈಟ್ಸ್ ಅವೈಲೇಬಲ್ ಇದೆ.
243.
ಹೌದು ಸರ್. ಅದರಲ್ಲಿ ನಿಮಗೆ ಆಲ್ರೆಡಿ 90 ಸೈಟ್ ಸೋಲ್ಡ್ ಔಟ್ ಆಗಿದೆ, 150+ ಅವೈಲೇಬಲ್ ಇದೆ ಸರ್.
ಅಂದ್ರೆ 243 ಸೈಟ್ಗಳು 13 ಎಕರೆಯಲ್ಲಿ ಮಾಡಿರ್ತಕ್ಕಂಥದ್ದು.
ಹೌದು ಸರ್.
ಅದರಲ್ಲಿ ಆಲ್ರೆಡಿ 90 ಸೈಟ್ಗಳು ಸೋಲ್ಡ್ ಆಗಿದೆ. ಇನ್ನು 153 ಸೈಟ್ಗಳ ಮಾತ್ರ ಅವೈಲೇಬಲ್ ಇರ್ತಕ್ಕಂಥದ್ದು ಅಲ್ವಾ?
ಹೌದು ಸರ್. ಹೌದು ಸರ್.
ಯಾವ್ಯಾವ ಡೈಮೆನ್ಷನ್ ಅಲ್ಲಿ ಅವೈಲೇಬಲ್ ಇರೋದು?
ಸರ್, 30 40 ಮತ್ತು ಆಡ್ ಡೈಮೆನ್ಷನ್ಸ್ ಅವೈಲೇಬಲ್ ಇದೆ ಸರ್.
30 40 ಮೇನು, ಅದಾದ್ಮೇಲೆ ಆ ಡೈಮೆನ್ಷನ್ ಏನಿದೆಯೋ ಅದು ಮಾತ್ರ ಅವೈಲೇಬಲ್ ಇದೆ.
ಆಡ್ ಡೈಮೆನ್ಷನ್. ಹೌದು ಸರ್. ಹೌದು.
ಓಕೆ ಮೇಡಮ್, ಈಗ ಇಲ್ಲಿ ಗೌರಿಬಿದ್ನೂರಿಗೆ ಬಂದು ಜನ ಲೈಕ್ ಮಾಡ್ತಾರ? ನನ್ನ ಕ್ವಶನ್.
ಹೌದು ಸರ್. ನಿಮಗೆ ಬೆಂಗಳೂರಲ್ಲಿ BMRDA approved sites ಹೆಂಗೆ, ಇಲ್ಲಿ ಗೌರಿಬಿದನೂರಲ್ಲಿ ಇದು ಗೌರಿಬಿದನೂರು ಟೌನ್ ಪ್ಲಾನಿಂಗಲ್ಲಿ ನಾವು ಮಾಡಿರೋದು ಸರ್.
ಅಂದ್ರೆ ಲೈಕ್ ಹೇಗೆ ಅಂದ್ರೆ, ಈಗ ನಾವು ಬೆಂಗಳೂರಲ್ಲಿ BMRDA ಬೇಕಪ್ಪ, ಗೋಲ್ಡು ಚಿನ್ನ ಅಂತ ಇರ್ತೀವಿ BMRDA.
ಹೌದು ಸರ್.
ಅದೇ ತರನೇ ಗೌರಿಬಿದ್ನೂರಿಗೆ ಬಂದ್ಬಿಟ್ಟು BMRDA ಕೇಳಿದ್ರೆ ಸಿಗಲ್ಲ.
ಹೌದು ಸರ್. ಹೌದು. ನಿಮಗೆ ಇದು ಗೌರಿಬಿದನೂರು ಟೌನ್ ಪ್ಲಾನಿಂಗ್.
ಇಲ್ಲಿ ಗೌರಿಬಿದನೂರು ಟೌನ್ ಪ್ಲಾನಿಂಗ್ ಅಥಾರಿಟಿಲಿ ಏನಿದಾವೋ ಅದೇ ಟಾಪ್, ಅದು ತಗೊಂಡವನೇ ಚಿನ್ನ ಅಲ್ವಾ ಮೇಡಮ್?
ಹೌದು ಸರ್. ಹೌದು ಸರ್. ಹೌದು ಸರ್.
ಓಕೆ, ಹಾಗಾದ್ರೆ ಇಲ್ಲೂ ಕೂಡ ಕಸ್ಟಮರ್ಸ್ ಇದ್ದಾರೆ ಅಂತ ಹೇಳ್ತಿದ್ದೀರಿ.
ಆಲ್ರೆಡಿ ಇವತ್ತು ಪೂಜೆ ನಡೆದಿದೆ ಸರ್, ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಆ ಪೂಜೆ ನಡೆದಿ ಆಲ್ರೆಡಿ 10 ಬುಕಿಂಗ್ಸ್ ಆಗಿದೆ ಇವತ್ತು.
10 ಬುಕ್ಕಿಂಗ್ ಆಯ್ತು.
ಹೌದು ಸರ್.
ಓಕೆ, ಆಲ್ರೆಡಿ ಸುಮಾರು ಕಸ್ಟಮರ್ಸ್ನ ಟಿಟಿಲ್ ಕೂಡ ಕರ್ಕೊಂಡ್ ಬಂದ್ರಿ ಸ್ವಲ್ಪ ಜನನ್ನ.
ಹೌದು. ಹೌದು
ಸೊ ಇಲ್ಲಿ ಓಕೆ ಮೇಡಮ್, 30-40 ಆಡ್ ಡೈಮೆನ್ಷನ್ ಇದೆ.
ಹೌದು ಸರ್.
ಹಲೋ ಮೇಡಮ್.
ಹೌದು.
ಓಕೆ, ಏನೇನು ಡೆವಲಪ್ಮೆಂಟ್ಸ್ ಕೊಡ್ತಾ ಇದ್ದೀರಾ ಇಲ್ಲಿ, ಕೊಟ್ಟಿದ್ದೀರಾ?
30 ಫೀಟ್ CC road ಬರುತ್ತೆ ನಿಮಗೆ. ಎಲೆಕ್ಟ್ರಿಸಿಟಿ ನೋಡ್ತಾ ಇರ್ಬೋದು ಸರ್, ಆಲ್ರೆಡಿ ಆಗಿದೆ.
Okay.
Individual water connection, underground sewage ಎಲ್ಲ ಆಗಿದೆ ಸರ್. ಎರಡು ಬೋರ್ ಬರುತ್ತೆ ನಿಮಗೆ. ಮತ್ತೆ ಓವರ್ ಟ್ಯಾಂಕ್ ನೋಡ್ತಾ ಇರ್ಬೋದು ಸರ್.
ಎಷ್ಟು ಲೀಟರ್ ಕೆಪಾಸಿಟಿ?
ಸರ್, 1 lakhs.
1 lakh capacity ಇರ್ತಕ್ಕಂಥ ಓವರ್ ಹೆಡ್ ಟ್ಯಾಂಕ್ ಕೊಡ್ತಾ ಇದ್ದೀರಾ.
ಹೌದು ಸರ್.
ಎಂಟ್ರೆನ್ಸ್ ಅಲ್ಲಿ ಆರ್ಚ್ ಕೂಡ ಕೊಟ್ಟಿದ್ದೀರಾ.
ಹೌದು.
ಸ್ಕಂದ ಅಂತಂದು ಹೇಳ್ಬಿಟ್ಟು.
ಹಾ ಸರ್.
ಸುತ್ತ ಗೇಟೆಡ್ ಕಮ್ಯುನಿಟಿ ಮಾಡ್ಬೇಕಾ ಇನ್ನು?
ಸರ್, ಇಲ್ಲ ಸರ್, ಎಕ್ಸ್ಟೆಂಡ್ ಮಾಡ್ತಾ ಇದೀವಿ ಲೇಔಟ್. ಇನ್ನ 40 ಎಕರ್ಸ್ ಎಕ್ಸ್ಟೆಂಡ್ ಆಗುತ್ತೆ ನಿಮಗೆ. ಇವತ್ತು 6 ಎಕರ್ಸ್ ಕೂಡ ಪೂಜೆ ನಡೆದಿದೆ ಸರ್ ಆಲ್ರೆಡಿ.
13 ಎಕರೆ ಸಾಕಾಗಿಲ್ಲ?
ಇಲ್ಲ ಸರ್.
40 ಎಕರೆ?
ಹೌದು ಸರ್.
ಅಲ್ಲ, 1 ಎಕರೆ, 2 ಎಕರೆ ಅಲ್ಲ.
ಇವಾಗ ಸ್ಕಂದ ಫೇಸ್ 2 ಮಾಡ್ತಾ ಇರೋದು ನಾವು.
ಈಗ ಫೇಸ್ 2 ನಲ್ಲಿ ಅವೈಲೇಬಲ್ ಇರ್ತಕ್ಕಂಥ.
ಹೌದು sir.
Phase 1 already sold ಅಲ್ವಾ ಮೇಡಮ್?
Complete ಆಗಿದೆ ಸರ್. ಹೌದು ಸರ್.
ಓಕೆ, ಈಗ ಆಲ್ರೆಡಿ ಪಕ್ಕದಲ್ಲೂ 6 ಎಕರೆ.
ಹಾ, ಇವತ್ತು ಪೂಜೆ ನಡೀತಿದೆ ಸರ್ ಅದು.
ಇದೇ ನಿಮ್ದು ಇಲ್ಲಿ ಟ್ರಿಕ್ಸ್ ಇರೋದು.
ಹೌದು ಸರ್.
ಹೆಂಗೆ ಅಂದ್ರೆ, ಇಲ್ಲಿ ಆಲ್ರೆಡಿ ಎಲ್ಲ ಡೆವಲಪ್ಮೆಂಟ್ಸ್ ಆಗಿದೆ. ಇಲ್ಲಿ ಯಾರ್ಯಾರು ಸೈಟ್ ತಗೊಂತಾರೆ, ಯಾಕೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ಹೇಳ್ತಾ ಇದೀರ ಅಂದ್ರೆ
ಸರ್, ಅಂದ್ರೆ ಗೌರಿಬಿದ್ನೂರ್ ಡೆವಲಪ್ಮೆಂಟ್ಸ್ ಹಂಗಿದೆ.
ಅದು ಬಿಡಿ, ಇಲ್ಲಿ ಇದೆಯಲ್ಲ 6 ಎಕರೆ, ಅಲ್ಲಿ ಎಕ್ಸ್ಟೆಂಡ್ ಆದ್ರೆ ಇಲ್ಲಿ ಡಿಮ್ಯಾಂಡ್ ಆಗುತ್ತೆ.
ಹೌದು.
ಫೇಸ್ 1 ಡಿಮ್ಯಾಂಡ್ ಹೆಂಗಾಯ್ತು?
ಸರ್, ಅಂದ್ರೆ ಅದು ನಾವು ₹1200 price quoting ಮಾಡಿದ್ವಿ. ಇವತ್ತು ಇದು ₹1500 ಕೋಟಿಂಗ್ ಮಾಡ್ತಾ ಇದೀವಿ ಸರ್.
ಅದೇ ಡೆವಲಪ್ಮೆಂಟ್.
ಹೌದು.
ಅದು ಫಸ್ಟ್ ಆಗಿದ್ರಿಂದ ಅದಕ್ಕೆ ಡೆವಲಪ್ಮೆಂಟ್ ಅಂದ್ರೆ ಅದೆಲ್ಲ ಕಂಪ್ಲೀಟ್ ಆಗಿರೋದು, ಡಿಮ್ಯಾಂಡ್ ಜಾಸ್ತಿ.
ಹೌದು.
ಸೊ ಇದು ಈಗ ಸಾವಿರದ
₹500 ಇದೆ ಪರ್ ಸ್ಕ್ವೇರ್ ಫೀಟ್ಗೆ.
₹1500 per square feet.
Sir.
So ಅದು ಎಕ್ಸ್ಟೆಂಡ್ ಆಗ್ತಾ ವರ್ಕ್ ನಡೀತಿರ್ಬೇಕಾದ್ರೆ ಇದ್ರ
ಇವತ್ತು ಸ್ಕಂದ ಫೇಸ್ 1 ನೀವು ಕೇಳಿದ್ರು, ರೀಸೇಲ್ಗೆ ಅಂತ ಹೋದ್ರು ನಿಮ್ಗೆ ₹1800 ಸೇಲ್ ಮಾಡ್ತಾ ಇದ್ದಾರೆ ಸರ್ ಕಸ್ಟಮರ್ಸ್.
ಓಕೆ, ಈಗ ಇದ್ರದ್ದು ರೇಟ್ ಎಷ್ಟು ಹೇಳಿ ಮೇಡಮ್ ಫೈನಲ್ ಆಗಿ.
₹1500 ಇದೆ ಸರ್.
ಸ್ವಲ್ಪ ನೋಡಿ ಹೇಳಿ ಮೇಡಮ್.
ಇಲ್ಲ ಸರ್, ₹1500 ನಿಮಗೆ CMC KHATA ಬರುತ್ತೆ. ಮತ್ತೆ ಗೌರಿಬಿದನೂರು ಟೌನ್ ಪ್ಲಾನಿಂಗ್ ಬರೋದ್ರಿಂದ ನಿಮ್ಗೆ ₹1500 ಇದೆ ಸರ್.
ಮೇಡಮ್, ನಮ್ದು ಚಾನಲ್ ನೋಡಿರ್ಬೋದು ನೀವು. ನಾವು ವೆಹಿಕಲ್ ಆಗಿರ್ಲಿ, ಯಾವುದೇ ಆಗಿರ್ಲಿ, ನೆಗೋಷಿಯಬಲ್ ಮಾಡೇ ಮಾಡ್ತೀವಿ. ಅವ್ರು ಬಂದು ಕೇಳೋದಕ್ಕಿಂತ ಮುಂಚೆ ನಾನೇ ಜಾಸ್ತಿ ನೆಗೋಷಿಯಬಲ್
ಸರ್, ಅದೇ ಸರ್, ನಿಮ್ ಚಾನಲ್ ನೋಡ್ಕೊಂಡು ಬರೋರ್ಗೆ ನೆಗೋಷಿಯಬಲ್ ಇದ್ದೇ ಇರುತ್ತೆ ಸರ್.
ನಾನು ಯಾವತ್ತೂ ಡೈರೆಕ್ಟ್ ಆಗಿ ಹಿಂಗೆ ಹೇಳಿ, ಹಿಂಗೆ ಹಿಂಗೆ ಹೇಳಿ ಅಂತ ಹೇಳಿಲ್ಲ ನಿಮ್ಗೆ.
ಇಲ್ಲ ಸರ್.
₹1500 ಹೇಳ್ತಾ ಇದ್ರೆ ಅದ್ರಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ.
ಹೌದು ಸರ್.
ಒಂದು ಫೈನಲ್ ಮಾಡ್ಬಿಡಿ ಇಲ್ಲೇ.
ಸರ್, ಸರ್, ನಿಮ್ ಚಾನಲ್ ನೋಡ್ಕೊಂಡ್ ಬರೋದ್ರಿಂದ ನಿಮ್ಗೆ 1 ಲ್ಯಾಕ್ ಡಿಸ್ಕೌಂಟ್ ಇರುತ್ತೆ ಸರ್.
1 ಲಕ್ಷ?
ಹೌದು.
ಪಕ್ಕನಾ?
ಪಕ್ಕಾ ಸರ್.
ಶೂರ್?
ಹೌದು ಸರ್.
ಅದು ಬಿಟ್ಟು ಇನ್ನೂ ಕೇಳ್ತಾರೆ ಆಫೀಸಿಗೆ ಬಂದು.
ಇಲ್ಲ ಸರ್.
ಹಾ?
ಇಲ್ಲ ಸರ್.
ಆಗಲ್ವಾ?
ಅದಕ್ಕಿನ್ನ ಆಗೋದಿಲ್ಲ.
ಓಕೆ, ಈಗ ₹1500 ಪರ್ ಸ್ಕ್ವೇರ್ ಫೀಟ್, ₹1 ಲಕ್ಷ ಡಿಸ್ಕೌಂಟ್ ಕೊಡ್ತೀರಾ, ಸ್ಪಾಟ್ ಡಿಸ್ಕೌಂಟ್.
ಹೌದು ಸರ್.
ಸತ್ಯ ತಾನೇ ಇದು?
ಹೌದು ಸರ್.
ಇದೇ ಆಫರ್ ಅಂತ ತಗೋಬೋದಾ ನಾವು?
ಹೌದು ಸರ್.
ನೋಡಿ, ₹1 ಲಕ್ಷ ಸ್ಪಾಟ್ ಡಿಸ್ಕೌಂಟ್ ಕೊಡ್ತಾ ಇದಾರೆ. ಸೊ ಯಾವುದೇ ನೆಗೋಷಿಯಬಲ್ ಕೊಡಲ್ಲ ಸರ್, ಸಾಕಷ್ಟು ಅಂತ ಹೇಳ್ತಾ ಇದಾರೆ. ನಿಮ್ಮ ಎಬಿಲಿಟಿ, ಆಫೀಸ್ಗೆ ಹೋಗಿ ಕೇಳ್ತಿರೋ, ಇಲ್ಲಿ ಬಂದು ಕೇಳ್ತಿರೋ, ಅದೇನ್ ಕೇಳ್ತಿರೋ ಕೇಳಿ. ಅವ್ರು ಕೊಟ್ರೆ ಇಸ್ಕೊಳ್ಳಿ, ಇಲ್ಲಾಂದ್ರೆ ನಿಮಗೆ ಬಿಟ್ಟಿದ್ದು ಇಷ್ಟು ಮಾತ್ರ ನೆಗೋಷಿಯಬಲ್ ಮಾಡಿಸ್ಕೊಡಿ.
ಹೌದು ಸರ್.
ಅಲ್ವಾ ಮೇಡಮ್?
ಹೌದು ಸರ್.
ಓಕೆ ಮೇಡಮ್, ಡೆವಲಪ್ಮೆಂಟ್ ಅಂದ್ರೆ ಬಂದ್ರೆ CC road ಕೊಟ್ಟಿದ್ದೀರಾ, ಮತ್ತೆ
ಪ್ಲಾಂಟೇಶನ್ ಕೂಡ ಆಗಿದೆ ಸರ್.
ಕರೆಂಟಿನ ವ್ಯವಸ್ಥೆ ಇದೆ.
ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಕೂಡ ಆಗಿದೆ.
ಡಿಮಾರ್ಕೇಶನ್ ಕೂಡ ಆಗ್ಬಿಟ್ಟಿದೆ ಆಲ್ರೆಡಿ. ನೀರಿನ ವ್ಯವಸ್ಥೆ ಇದೆ. ಓವರ್ ಹೆಡ್ ಟ್ಯಾಂಕ್ ಕಟ್ತಾ ಇದಾರೆ. ಎಂಟ್ರೆನ್ಸ್ ಅಲ್ಲಿ ಆರ್ಚ್ ನೋಡಿದೀರಾ ಆಲ್ರೆಡಿ, ಆರ್ಚ್ ಕೂಡ ರೆಡಿ ಇದೆ. Already 6 acre, already 6 acre extend ಕೂಡ ಆಗ್ತಾ ಇದೆ. ಅದು ಕೂಡ ಪೂಜೆ ಆಯ್ತು ಈಗ.
ಹೌದು
ಅದಾದ ನಂತರ ಬ್ಯಾಕ್ ಸೈಡ್ ಅಲ್ಲಿ 40 ಎಕರೆ ಎಕ್ಸ್ಟೆಂಡ್ ಮಾಡ್ತಾ ಇದಾರೆ. ಅಂದ್ರೆ ಇನ್ನು ಎಷ್ಟು ದೊಡ್ಡ ಲೇಔಟ್ ಅಂತಾನೆ ಕರಿಬೋದು ಇದನ್ನ. 13 ಎಕರೆಲೆ 243 ಸೈಟ್ಗಳು, ಅದೇನು ಸಾಮಾನ್ಯವಾಗಿರ್ತಕ್ಕಂಥ ವಿಷಯ ಅಲ್ಲ. ಸೊ ಅಂಥದ್ರಲ್ಲಿ ಇನ್ನೂ 40 ಎಕರೆ ಎಕ್ಸ್ಟೆಂಡ್ ಮಾಡ್ತಾರೆ ಅಂದ್ರೆ ಅವಾಗ ಒಂದು ವಿಡಿಯೋ ಮಾಡೋಣ ಇನ್ನೂ ಒಂದು, ಅಲ್ವಾ ಮೇಡಮ್?
ಹೌದು ಸರ್.
ಓಕೆ ಮೇಡಮ್, ಇನ್ನು ಈಗ ನಮಗೆ ಫಾರ್ ಎಕ್ಸಾಂಪಲ್ ನಮಗೆ ಕಲರಿಂಗ್ ಆಗಿರ್ಬೋದು, ಅದು ಇದು ಚಿಕ್ಕ ಪುಟ್ಟದಷ್ಟೇ ಇರೋದು.
ಹೌದು.
ಅದೆಲ್ಲ ಯಾವಾಗ ಕಂಪ್ಲೀಟ್ ಮಾಡ್ತೀರಾ?
ಸರ್, ಜಸ್ಟ್ ಒನ್ ಮಂತ್ ಒಳಗಡೆ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್.
ಒಂದ್ ಮಂತಲ್ಲಿ ಕಂಪ್ಲೀಟ್ ಮಾಡಿ ಕೊಡ್ತೀರಾ?
ಹೌದು.
ಓಕೆ, ಅಡ್ವಾನ್ಸ್ ಬುಕಿಂಗ್ ಎಷ್ಟು ಅಂತ ಇದ್ದೀರಾ?
ಸರ್, ಬುಕ್ಕಿಂಗ್ ಅಂತ ಬಂದ್ರೆ ನಿಮಗೆ ಡಾಕ್ಯುಮೆಂಟ್ಸ್ ಹೋಗಿ ಲೀಗಲ್ ಚೆಕ್ ಮಾಡಿಸ್ಕೊಂಡು ಬರ್ತೀನಿ ಅಂದ್ರೆ 10,000 ರುಪೀಸ್ ಇರುತ್ತೆ. ಇಲ್ಲ ಪರ್ಟಿಕ್ಯುಲರ್ ಸೈಟೇ ನಾನು ಬುಕ್ ಮಾಡ್ಕೊಂತೀನಿ ಅಂದ್ರೆ ನಿಮಗೆ 1 ಲ್ಯಾಕ್ ಇರುತ್ತೆ ಸರ್.
ಈಗ ಸೈಟ್ನೂ ಬ್ಲಾಕ್ ಮಾಡಿ ಲೀಗಲ್ಗೂ ಹೋಗ್ತೀನಿ ಅಂದ್ರೆ 1 ಲಕ್ಷ ರೂಪಾಯಿ.
ಹೌದು.
ನನಗೆ ಸೈಟ್ ನಂಬರ್ ಬೇಡಪ್ಪ, ಡಾಕ್ಯುಮೆಂಟ್ ಕುಂತ್ ಕೊಡು, ನಾನು ಲೀಗಲ್ ಚೆಕ್ ಮಾಡಿಸ್ಕೊಡ್ತೀನಿ, 10,000 ರೂಪಾಯಿ.
ಹೌದು ಸರ್.
ಎಷ್ಟು ದಿನ ಟೈಮ್ ಕೊಡ್ತೀರಾ?
ಸರ್, ನಿಮಗೆ 15 ಡೇಸ್ ವರೆಗೂ ಟೈಮ್.
15 ದಿನ ಟೈಮ್ ಕೊಡ್ತೀರಾ?
ಹೌದು.
15 ದಿನದ ಒಳಗಡೆ ನನಗೆಲ್ಲ ಕ್ಲಿಯರ್ ಆಗಿದೆ, ಬಟ್ ನನ್ಗೆ ಇಷ್ಟ ಇಲ್ಲ.
ಹೌದು.
ನನ್ಗೆ ಇಷ್ಟ ಇಲ್ಲ.
ರೀಫಂಡ್ ಇರುತ್ತೆ ಸರ್ ನಿಮಗೆ.
ಹೌದಾ?
ಹೌದು ಸರ್.
ಓಕೆ, 10,000 ರೂಪಾಯಿ ಅಡ್ವಾನ್ಸ್ ಬುಕಿಂಗ್ ಅಂತ ಹೇಳಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೈಟ್ನ ಬ್ಲಾಕ್ ಮಾಡ್ಕೋತೀರಾ, 1 ಲಕ್ಷ ರೂಪಾಯಿ. ನೋಡಿ, ಇಲ್ಲಿ ಬಂದು ಡೈರೆಕ್ಟಾಗಿ ನೋಡಿ, ಆಲ್ರೆಡಿ ವಿಡಿಯೋದಲ್ಲಿ ಕೂಡ ನೋಡ್ತಾ ಇದ್ದೀರಾ. ಓಕೆ, ಇದ್ರ ಬಗ್ಗೆ ಕಂಪ್ಲೀಟ್ ಎನ್ಕ್ವೈರಿ ಮಾಡ್ಬೇಕಂದ್ರೆ ನಾವು ಗೌರಿಬಿದ್ನೂರಿಗೆ ಬರೋಕ್ಕಾಗಲ್ಲ ಮೇಡಮ್.
ಓಕೆ ಸರ್. ಸರ್, ನಮ್ಮ ಆಫೀಸ್ ಬಂದು ಕೆಂಗೇರಿ ಉಪನಗರ ರೋಡ್, ಹೊಯ್ಸಳ ಸರ್ಕಲ್ ಅಲ್ಲಿ ಇದೆ.
ಎಲ್ಲಿ ಬರ್ಬೇಕು?
ಇಲ್ಲ ನಂಬರ್ ಡಿಸ್ಪ್ಲೇ ಮೇಲೆ ಏನಿದೆ ಆ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ಸ್ ನಿಮಗೆ ಡೀಟೇಲ್ಸ್, ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಸರ್.
ಸೊ ಹಾಗಾಗಿ ಬೆಂಗಳೂರಲ್ಲಿ ಯಾರೆಲ್ಲ ಇಲ್ಲಿ ಸೈಟ್ ಬೇಕಂತ ನೋಡ್ತಾ ಇದ್ದೀರೋ, ಸಂತೃಪ್ತಿ ವೆಂಚರ್ ಸಂಸ್ಥೆಗೆ ಹೋದ್ರೆ ಅಲ್ಲಿ ನಿಮಗೆ ಪರಿಪೂರ್ಣವಾಗಿ ಮಾಹಿತಿನ ಕೊಡ್ತೀರಾ.
ಸರ್, ಮತ್ತೆ ನಿಮ್ಗೆ ಏನಂದ್ರೆ ಇದಕ್ಕೆ ನ್ಯಾಷನಲೈಸ್ ಬ್ಯಾಂಕ್ ಲೋನ್ ಆಗುತ್ತೆ. ಅಪ್ ಟು 80% ವರೆಗೂ ನಿಮ್ಗೆ ನ್ಯಾಷನಲೈಸ್
ಲೈಕ್ ನ್ಯಾಷನಲೈಸ್ ಬ್ಯಾಂಕ್ ಅಂದ್ರೆ SBI, Canara, ಆ ಥರ ಏನ್ ನ್ಯಾಷನಲೈಸ್ ಎಲ್ಲಾ ಕಡೆ ಇದಾವೋ ಅದೆಲ್ಲ ಬ್ಯಾಂಕ್ಗಳಲ್ಲೂ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
Because of ಇದು equal to BMRDA. BMRDA rate ಬೇರೆ ಇದೆ, ಆ ರೇಟಿಗೆ ಈಕ್ವಲೆಂಟ್ ಆಗಕ್ಕಾಗಲ್ಲ. ಬಟ್ ಭೂಮಿ ಅಲ್ಲೇದಿಲ್ಲದನ್ನ ಓಕೆ ಇದೇ ಟಾಪ್ ಅಂತ ಹೇಳೋದ್ರಿಂದ ಇಲ್ಲೂ ಕೂಡ ಲೋನ್ ಆಗುತ್ತೆ ಅಲ್ವಾ ಮೇಡಮ್?
ಹೌದು ಸರ್.
ಅಡ್ವಾನ್ಸ್ ಬುಕಿಂಗ್ 10,000.
ಹೌದು.
ಓಕೆ ಮೇಡಮ್, ಸುತ್ತಮುತ್ತ ಡೆವಲಪ್ಮೆಂಟ್ ಅಂತ ತಗೊಂಡ್ರೆ ಯಾಕೆ ಇಲ್ಲೇ ತಗೋಬೇಕು? ಸುತ್ತಮುತ್ತ ಡೆವಲಪ್ಮೆಂಟ್ ಕೂಡ ಇಂಪ್ರೂವ್ಮೆಂಟ್ ಇದ್ರೆ ತಾನೇ ಇಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ ತಗೊಳೋರ್ಗೆ ಒಂದು ಡೆವಲಪ್ಮೆಂಟ್ ಅನ್ಸೋದು.
ಸರ್, ನಿಮ್ಗೆ ಗೌರಿಬಿದನೂರು ಟೌನ್ ಇದೆಯಲ್ಲ, ಅಲ್ಲಿಂದ ನಿಮ್ಗೆ ಜಸ್ಟ್ 2.5 ಕಿಲೋಮೀಟರ್ಸ್ ಅಷ್ಟೇನೆ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ರೈಲ್ವೆ ಸ್ಟೇಷನ್ ಬಂದು 2 ಕಿಲೋಮೀಟರ್ಸ್ ಇದೆ. BGS school, college ಆಗಿರ್ಬೋದು, ಅದು ನಿಮ್ಗೆ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲೇ ಸರ್ ಇರೋದು.
ಸೊ ಹಾಗಾಗಿ ಸ್ಕೂಲ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬಸ್ ಸ್ಟಾಪ್ ಆಗಿರ್ಬೋದು, ಮೇನ್ NH highway ಆಗಿರ್ಬೋದು, ಅದೆಲ್ಲದು ಕೂಡ ಇದಕ್ಕೆ near ಇರೋದ್ರಿಂದ ನಿಮಗೆ ಡೆವಲಪ್ಮೆಂಟ್ ಜಾಸ್ತಿ.
Near by ಹೌದು.
ಅಂದ್ರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ನಿಮ್ದು ಅಮೌಂಟ್ ಅಪ್ರಿಶಿಯೇಟ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಇಲ್ಲಿ ಭೂಮಿ ಮೇಲೆ.
ಸರ್, ಇವಾಗ ನೀವು ಸ್ಕಂದ ಫೇಸ್ 1 ಏನಿದೆ ಅದ್ರಲ್ಲಿ ಅಪ್ರಿಸಿಯೇಷನ್ ನೋಡಿದ್ದಾರೆ ಸರ್ ಆಲ್ರೆಡಿ ಕಸ್ಟಮರ್ಸ್.
ಈ ಫೇಸ್ 2 ಅಲ್ಲೂ ನೋಡೇ ನೋಡ್ತಾರೆ ಅನ್ನೋ ಭರವಸೆ.
ಹೌದು ಸರ್.
ಅಲ್ವಾ ಮೇಡಮ್?
ಹೌದು ಸರ್.
ಮೇಡಮ್, 1 ಲಕ್ಷ ಹೇಳಿದೀರಾ?
ಹೌದು ಸರ್.
1 ಲಕ್ಷ
ನಿಮ್ ಚಾನಲ್ ನೋಡ್ಕೊಂಡ್ ಬಂದವ್ರಿಗೆ 1 ಲಕ್ಷ ಸ್ಪಾಟ್ ಡಿಸ್ಕೌಂಟ್.
ಪಕ್ಕಾ?
ಹೌದು ಸರ್.
ಓಕೆ, ಆಲ್ಮೋಸ್ಟ್ ನೋಡಿದ್ರಲ್ಲ, ಇಲ್ಲಿ ಡೆವಲಪ್ಮೆಂಟ್, ಅಮ್ಯುನಿಟೀಸ್ ಎಲ್ಲ ನೋಡಿದೀರಾ ಮೇಡಮ್. ಮತ್ತೆ ಬೇರೆ ಏನಾದ್ರು ಹೇಳೋದಿದ್ಯಾ?
ಏನಿಲ್ಲ ಸರ್.
ಇವಾಗ ತಾನೇ ಪೂಜೆ ಆಯ್ತು, ಸ್ವೀಟ್ ಕೂಡ ಹಂಚಿದ್ರಿ.
ಹೌದು.
ಒಂದ್ 10 ಬುಕ್ಕಿಂಗ್ ಕೂಡ ಆದ್ವು. ಆಲ್ರೆಡಿ ಕಸ್ಟಮರ್ಸ್ ಕೂಡ ಬರ್ತಾ ಇದಾರೆ.
ಹೌದು.
ಆಲ್ರೆಡಿ ಬಂದು ಹೋಗ್ತಾ ಇದಾರೆ ಎಷ್ಟೋ ಜನ. ಸೊ ಇಷ್ಟೆಲ್ಲ ಆಗಿದ್ದು ಇವತ್ತೇನೆ. ಸೊ ವಿಡಿಯೋ ಕೂಡ ನೋಡ್ತಾ ಇದ್ದೀರಾ, ಪೂಜೆ ಆಗಿದ್ದು ಅದೆಲ್ಲದು ಕೂಡ. ಸೊ ಇದಾದ ನಂತರ ಗೌರಿಬಿದ್ನೂರಲ್ಲಿ ನನಗೆ ಗೌರಿಬಿದನೂರು ಟೌನ್ ಪ್ಲಾನಿಂಗ್ ಅಥಾರಿಟಿಲೇ ಒಂದು ಸೈಟ್ ತಗೋಬೇಕು, ನನಗೆ 30-40ನೇ ಬೇಕು, ಒಂದು ಕ್ವಾಲಿಟಿ ಇರ್ತಕ್ಕಂಥದ್ದು ಬೇಕು ಅಂತಕ್ಕಂಥವ್ರು ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಸಂತೃಪ್ತಿ ವೆಂಚರ್ಸ್ ಕಡೆಯಿಂದ ನಿಮಗೆ ಇಲ್ಲಿ ಸೈಟ್ಗಳು ಸಿಗ್ತಕ್ಕಂಥದ್ದು. ಓಕೆ ಮೇಡಮ್, ಎಲ್ಲ ಡೀಟೇಲ್ಸ್ನ ಕೊಟ್ಟಿದ್ದೀವಿ.
ಹೌದು ಸರ್.
ಇನ್ನೇನಾದ್ರು ಹೇಳೋದಿದೆಯಾ?
ಏನಿಲ್ಲ ಸರ್, ಕಂಪ್ಲೀಟ್ ಡೀಟೇಲ್ಸ್ ಇದೆ.
ಇನ್ನು ಎಲ್ಲ ಕಂಪ್ಲೀಟೆಡ್.
ಹೌದು ಸರ್.
ಇಷ್ಟೇ ಶಾರ್ಟ್ ಆಗಿ.
ಇನ್ನೂ ಏನಾದರೂ ಫರ್ದರ್ ಡೀಟೇಲ್ಸ್ ಬೇಕಂತ ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಸೊ ಮೇಡಮ್, ಎಲ್ಲ ಡೀಟೇಲ್ಸ್ನ ಕೊಟ್ರಿ ಅಲ್ವಾ?
ಹೌದು ಸರ್. ಹಾಂ ಸರ್.
ಸೊ ಕೊನೆಯದಾಗಿ ನಾನು ಪ್ರತಿಯೊಂದು ಸೈಟಲ್ಲೂ ಪ್ರತಿಯೊಂದು ಲೇಔಟಲ್ಲೂ ಹೇಳ್ತಾನೆ ಇರ್ತೀನಿ, ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿಯಾಗಿರಬೇಕು. ಯಾವುದೇ ಲೇಔಟ್ ಇರಲಿ, ಯಾವುದೇ ಸೈಟ್ ಇರಲಿ, ಅದರದ್ದೇ ಆಗಿರ್ತಕ್ಕಂಥ ಲೀಗಲ್ ಡಾಕ್ಯುಮೆಂಟ್ ಇರುತ್ತೆ, ಅದರದ್ದೇ ಆಗಿರ್ತಕ್ಕಂಥ ಲೀಗಲ್ ಲಾಯರ್ಸ್ ಇರ್ತಾರೆ. ಒಬ್ಬರಲ್ಲ ಇಬ್ಬರು ಲಾಯರ್ ಹತ್ರ ಲೀಗಲ್ನ ಚೆಕ್ ಮಾಡಿಸ್ಕೊಂಡು ಮುಂದುವರಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much ಇಷ್ಟೊತ್ತು ಪೇಷನ್ಸ್ ಇಟ್ಟು ವಿಡಿಯೋನ ನೋಡಿದ್ದಕ್ಕೆ. ಯಾರೆಲ್ಲ ಬುಕ್ ಮಾಡ್ಕೋತೀರೋ ಹೋಗಿ, 1 ಲಕ್ಷ ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಇಲ್ಲಿ ಸ್ಪಾಟಲ್ಲಿ, ಅದನ್ನು ಮರಿಬೇಡಿ. ಎಕ್ಸ್ಟ್ರಾ ನೆಗೋಷಿಯಬಲ್ ಕೇಳಿ ಕೊಡ್ತಾರೆ, ಸ್ವಲ್ಪ ಸ್ಲೈಟ್ಲಿ ಏನಾದರೂ ಮಾಡಿಕೊಡ್ತಾರೆ, ಡಿಪೆಂಡ್ ಆನ್ ನಿಮ್ಮ ಮೇಲೆ, ಯಾವ ಥರ ಕೇಳ್ತೀರಾ ಏನು ಅನ್ನೋದ್ರ ಮೇಲೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Madam, thank you so much.
Thank you sir.